ಸತ್ಯ ಮನೆಯಿಂದ ಒಂದು ಹೆಜ್ಜೆ ಹೊರಗಿಡೋ ಸುಳ್ಳು ಊರ್ ತುಂಬಾ ಓಡಾಡಿ ಜನರನ್ನೆಲ್ಲ ನಂಬಿಸಿತ್ತಂತೆ ಹಾಗಾಗಿದೆ ನಮ್ಮ ಪರಿಸ್ಥಿತಿ ಕಳೆದ ಒಂದು ಒಂದೂವರೆ ತಿಂಗಳಿಂದ ಬಹಳಷ್ಟು ವಿಷಯಗಳು ನಡೀತು ನನ್ ಮೇಲೆ ಇಲ್ದೇ ಸಲ್ದೆ ಇರುವಂತಹ ಬಹಳಷ್ಟು ಆಲಿಗೇಷನ್ಸ್ ಬಂದ್ವು ಸಪೋರ್ಟ್ ಮಾಡ್ತಿದ್ದಂತಹ ಜನ ಕಡಿಮೆ ಆದ್ರು ಜೊತೆಯಲ್ಲಿದ್ದವ್ರು ಉಲ್ಟಾ ಹೊಡೆದ್ರು ತುಂಬಾ ತುಂಬಾ ಏನೇನೋ ನಡೀತು ಸೊ ಅದ್ರ ಬಗ್ಗೆನೇ ನಿಮ್ಗೊಂದು ಕ್ಲಾರಿಟಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ ಅಂಡ್ ನನ್ ಮನ್ಸಲ್ಲೂ ಒಂದ್ ಸ್ವಲ್ಪ ಬೇಜಾರ್ ಇದೆ ಅದನ್ನು ನಿಮ್ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇತ್ತು ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಇದ್ರದ್ದು ಆಡಿಯೋ ಕ್ವಾಲಿಟಿ ವಿಡಿಯೋ ಕ್ವಾಲಿಟಿ ಸ್ವಲ್ಪ ಲೋ ಇರುತ್ತೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಮೊದಲನೇದಾಗಿ ನನ್ ಮೇಲೆ ಬರ್ತಾ ಇರುವಂತಹ ಒನ್ ಆಫ್ ದಿ ಬಿಗ್ಗೆಸ್ಟ್ ಆಲಿಗೇಷನ್ ಏನು ಅಂದ್ರೆ ನನ್ಗೆ ಯಾವುದೋ ಟೇಸ್ಟ್ ಗ್ರೂಪ್ ಇಂದ ಹಣ ಬಂದಿದೆ ಅಂತೆ ಇಸ್ಲಾಮಿಕ್ ಕಂಟ್ರೀಸ್ ಇಂದೆಲ್ಲ ಫಂಡ್ ಬಂದಿದೆ ಅಂತೆ ಲಕ್ಷಾಂತರ ರೂಪಾಯಿ ಬಂದಿದೆ ಅಂತೆ ಕೋಟ್ಯಾಂತರ ರೂಪಾಯಿ ಬಂದಿದೆ ಅಂತೆ ಹಾಗಾಗಿ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಬಿಕಾಸ್ ಐ ಆಮ್ ಎ ಮುಸ್ಲಿಂ ಇವತ್ತು ನನ್ ಮೇಲೆ ಈ ತರ ಎಲ್ಲ ನ ಹಾಕ್ತಾ ಇದಾರೆ ಅಂಡ್ ಈ ಅಲಿಗೇಷನ್ಸ್ ಹೊಸದಲ್ಲ ನಾನು ಸೌಜನ್ಯ ಪರ ಮಾಡಿದಂತಹ ಮೊದಲನೇ ವಿಡಿಯೋ ಇಂದ ಇದನ್ನೆಲ್ಲ ನಾನು ಕೇಳ್ತಾನೆ ಇದೀನಿ ಸೊ ಅವತ್ತು ಹೇಳಿದ್ದೆ ಇವತ್ತು ಹೇಳ್ತೀನಿ ನನ್ಗೆ ಯಾವುದೇ ರೀತಿ ಫಂಡ್ ಬಂದಿಲ್ಲ ಆ ತರ ಏನಾದ್ರೂ ದುಡ್ಡಿಸ್ಕೊಂಡು ನಾನು ವಿಡಿಯೋ ಮಾಡಿದ್ದೆ ಆಗಿದ್ರೆ ತನಿಖೆಯಲ್ಲಿ ಇಷ್ಟೊತ್ತಿಗೆ ಹೊರಗಡೆ ಬಂದಿರೋದಲ್ವಾ ಪೊಲೀಸ್ ಅವ್ರ ಹತ್ರ ನನ್ನ ಆಧಾರ್ ಕಾರ್ಡ್ ಇಂದ ಹಿಡಿದು ಡ್ರೈವಿಂಗ್ ಲೈಸೆನ್ಸ್ ಪ್ಯಾನ್ ಕಾರ್ಡ್ ನಾನು ಓದಿರುವಂತಹ ಸ್ಕೂಲ್ ಡೀಟೇಲ್ಸ್ ನನ್ನ ಹತ್ರ ಇರುವಂತಹ ಕಾರ್ ದು ಆರ್ ಸಿ ಕಾರ್ಡ್ ಬೈಕ್ ದ ಆರ್ ಸಿ ಕಾರ್ಡ್ ಮನೆಯ ಲೀಸ್ ಅಗ್ರಿಮೆಂಟ್ ಬ್ಯಾಂಕ್ ಪಾಸ್ಬುಕ್ ಪ್ರತಿ ಒಂದು ಕೊಟ್ಟಿದ್ದೀನಿ ಬೇಕಿದ್ರೆ ನೋಡಿ ನನ್ನ ಹತ್ರ ಟೋಟಲ್ ಎರಡು ಬ್ಯಾಂಕ್ ಅಕೌಂಟ್ಸ್ ಇವೆ ಇದು ಒಂದು ಬ್ಯಾಂಕ್ ಅಕೌಂಟ್ ನ ಒನ್ ಇಯರ್ ನ ಬ್ಯಾಂಕ್ ಸ್ಟೇಟ್ಮೆಂಟ್ ಇದನ್ನ ಈಗ ಆಲ್ರೆಡಿ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟಿದ್ದೀನಿ ಅಂಡ್ ಇನ್ನೊಂದು ಬ್ಯಾಂಕ್ ಅಕೌಂಟ್ ನ ಸ್ಟೇಟ್ಮೆಂಟ್ ಸಹ ಇಲ್ಲ ಇದೆ ಇದನ್ನು ಕೂಡ ಈಗ ಆಲ್ರೆಡಿ ನಾನು ಸಂಬಂಧಪಟ್ಟ ಅಧಿಕಾರಿ ಸಬ್ಮಿಟ್ ಮಾಡಿದೀನಿ ತನಿಖೆ ನಡೀತಾ ಇದೆ ತನಿಖೆ ಮಾಡ್ಲಿ ಅಲ್ಲ ನಮ್ ಮನಸ್ಸಾಕ್ಷಿಗ್ ಗೊತ್ತು ನನಗ್ ಗೊತ್ತು ನಾನೇನು ತಪ್ಪು ಮಾಡಿಲ್ಲ ಅಂತ ನೋಡಿ ಆಸ್ ಎ ಕಂಟೆಂಟ್ ಕ್ರಿಯೇಟರ್ ಸ್ವಲ್ಪ ಸೈಡ್ ಇನ್ಕಮ್ ಗೋಸ್ಕರ ಆಪ್ ಪ್ರಮೋಷನ್ ಬ್ರಾಂಡ್ ಪ್ರಮೋಷನ್ ಇನ್ಶೂರೆನ್ಸ್ ಪ್ರಮೋಷನ್ ಈ ತರ ಒಂದು ಮಾಡಿರ್ತೀನಿ ಹೊರತು ಒಂದು ಹುಡುಗಿ ಗ್ಯಾಂಗ್ ಸತ್ ಹೋಗಿರೋದನ್ನ ಪವಿತ್ರವಾದ ಸಾವು ಅಂತ ಹೇಳಷ್ಟು ಕೀಳ್ ನಾನು ಹೋಗಿಲ್ಲ ಹೋಗೋದು ಇಲ್ಲ ಅಂಡ್ ಇನ್ನೊಂದು ಒಬ್ಬ ಪೆಂಗ್ ನನ್ ಮಗ ಹೇಳ್ತಾನೆ ಅವನ್ಗೆ ಎರಡು ನಿಮಿಷದ ಎ ಐ ವಿಡಿಯೋ ಮಾಡೋದಕ್ಕೆ ಮೂವತ್ತು ಸಾವಿರ ಖರ್ಚಾಯ್ತಂತ ಸೊ ಆ ಲೆಗ್ ದಲ್ಲಿ ನಂದು ಇಪ್ಪತ್ ಮೂರು ವಿಡಿಯೋ ಮಾಡೋದಕ್ಕೆ ಐದು ಲಕ್ಷಕ್ಕಿಂತ ಜಾಸ್ತಿ ಖರ್ಚಾಗಿರುತ್ತಂತ ಅಲ್ಲ ಹತ್ತತ್ರ ಮೂರ್ ಸಾವಿರದ್ದು ಮಿಡ್ ಇದು ಸಬ್ಸ್ಕ್ರಿಪ್ಷನ್ ಅದ್ರ ಜೊತೆಗೆ ಎರಡು ಎರಡೂವರೆ ಸಾವಿರದ್ದು ಕ್ಲಿಂಗ್ ಎ ಐದು ಸಬ್ಸ್ಕ್ರಿಪ್ಷನ್ ಅಂಡ್ ಅದ್ರ ಜೊತೆಗೆ ಎರಡು ಸಾವಿರದ್ದು ಚಾಟ್ ಜಿಪಿಟಿ ಸಬ್ಸ್ಕ್ರಿಪ್ಷನ್ ಟೋಟಲ್ ಕೊಡಿದ್ರೆ ಎಂಟ್ ಸಾವಿರೂ ಆಗಲ್ಲ ತಲೆ ಇರೋರು ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಇಪ್ಪತ್ ಮೂರು ನಿಮಿಷದ ವಿಡಿಯೋ ಮಾಡ್ತಾರೆ ಮೂವಿನೂ ಮಾಡಬಹುದು ತಲೆ ಇಲ್ದೇ ಇರೋ ಪೆಂಗ್ನ ಮಕ್ಕಳಿಗೆ ಎರಡ್ ನಿಮಿಷದ ವಿಡಿಯೋಗೆ ಮೂವತ್ ಸಾವಿರ ಖರ್ಚಾಗೋದು ಸೊ ನನ್ನ ಅಗೇನ್ಸ್ಟ್ ವಿಡಿಯೋ ಮಾಡ್ಲಿಕ್ಕೆ ಅವ್ರಿಗೆ ಎಲ್ಲಿಂದ ಬಂತು ಅಂತ ಯಾರು ಪ್ರಶ್ನೆ ಮಾಡಲ್ಲ ಆದ್ರೆ ನಮ್ ನಿಸ್ವಾರ್ಥ ಕೆಲ್ಸನೆ ಪ್ರತಿಯೊಬ್ರು ಪ್ರಶ್ನೆ ಮಾಡೋದು ಇನ್ನು ಏ ವಿಡಿಯೋ ಮಾಡಿ ಸುಳ್ಳುನ ಹರಿಬಿಟ್ಟ ಇವನ ಹತ್ರ ಯಾವ್ದೇ ಆಧಾರ ಇಲ್ಲದೆ ವಿಡಿಯೋ ಮಾಡಿದನೆ ಅದು ಇದು ಅಂತ ಏನೇನೋ ಮಾತಾಡ್ತಾ ಇದ್ರು ನೋಡಿ ನೀವೀಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಭೀಮಾನ ಇಂಟರ್ವ್ಯೂ ಮಾಡಿರುವಂತಹ ಕ್ಲಿಪ್ಸ್ ನೋಡಿರ್ತೀರಾ ಸೊ ಆ ಒಂದು ಇಂಟರ್ವ್ಯೂ ಅಲ್ಲಿ ಏನೇನೆಲ್ಲ ಅದನ್ನೇ ಆಧಾರ ಇಟ್ಕೊಂಡು ನಾನು ವಿಡಿಯೋ ಮಾಡಿದಿದ್ದು ಅಷ್ಟೇ ಅಲ್ಲ ಕ್ರಾಸ್ ವೆರಿಫೈ ಮಾಡ್ಕೊಳ್ಲಿಕ್ಕೆ ನಾನು ಅದೇ ಊರಿನ ಜನರ ಹತ್ರ ಸೀಕ್ರೆಟ್ ಆಗಿ ವಿಚಾರಿಸ್ತೀನಿ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿರೋದು ಆದ್ರೆ ಇಲ್ಲಿ ಯಾರಿಗೂ ಈ ಬ್ಯಾಕ್ ಗ್ರೌಂಡ್ ವರ್ಕ್ ಬಗ್ಗೆ ಗೊತ್ತೇ ಇಲ್ಲ ಬಿಕಾಸ್ ನಾನು ಅದನ್ನ ಹೇಳ್ಕೊಂಡೇ ಇಲ್ಲ ಇನ್ನು ಆ ಅನನ್ಯ ಭಟ್ ಕೇಸ್ ಬಗ್ಗೆ ಹೇಳಬೇಕು ಅಂದ್ರೆ ನೋಡಿ ನಾನು ಆ ಸುಜಾತ ಭಟ್ ಅವ್ರ ಬಗ್ಗೆ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಆ ಒಮ್ಮ ಆಲ್ರೆಡಿ ಸುಮಾರಷ್ಟು ಯೂಟ್ಯೂಬ್ ಚಾನಲ್ಸ್ ಅಲ್ಲಿ ಇಂಟರ್ವ್ಯೂ ಕೊಟ್ಟಿದ್ಲು ಆ ಇಂಟರ್ವ್ಯೂಸ್ ಅಲ್ಲಿ ಸುಜಾತ ಭಟ್ ಅವರು ತಮ್ಮ ಮಗಳ ಬಗ್ಗೆ ಹೇಳ್ಬೇಕಾದ್ರೆ ತಮ್ಮ ಮಗಳನ್ನ ನೆನ್ಸ್ಕೊಂಡು ಕಣ್ಣೀರ್ ಹಾಕ್ತಾ ಇದ್ರು ಒಂದು ತಾಯಿಯ ಕಣ್ಣೀರು ಹೇಗ ಸುಳ್ಳ ಮನ್ಸಕ್ ಅದು ನಿಜ ಅನ್ಸಿ ಇವ್ರಿಗಾಗಿರುವಂತಹ ಅನ್ಯಾಯ ಜನರಿಗೆ ಗೊತ್ತಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ವೀಡಿಯೋ ಮಾಡಿದೆ ಅದಾದ್ಮೇಲೆ ಕೆಲವು ಮೀಡಿಯಾದವರು ಆ ಮುದುಕಿನ ಟಾರ್ಗೆಟ್ ಮಾಡ್ಕೊಂಡು ಇಪ್ಪತ್ನಾಲ್ಕ ಗಂಟೆ ಅವ್ರು ಮನೆ ಮುಂದೆ ನಿಂತ್ಕೊಂಡು ಬಾಗ್ಲು ಹೊಡ್ಕೊಂಡು ಇಂಟರ್ವ್ಯೂ ಕೊಡಿ ಇಂಟರ್ವ್ಯೂ ಕೊಡಿ ಅಂತ ಮೆಂಟಲಿ ಟಾರ್ಚರ್ ಮಾಡಿ ಏನೇನೋ ಕ್ರಾಸ್ ಕೇಳಕೊಂಡು ಆ ಒಮ್ಮನ ಕಾಮಿಡಿ ಪೀಸ್ ಮಾಡಿಟ್ರು ಸುಜಾತ ಭಟ್ ಅವರು ಈ ಹಿಂದೆ ಯೂಟ್ಯೂಬ್ ಅಲ್ಲಿ ಕೊಟ್ಟಿರುವಂತಹ ಇಂಟರ್ವ್ಯೂಸ್ ಅಲ್ಲಿ ತಮ್ಮ ಮಗಳನ್ನ ನೆನ್ಸ್ಕೊಂಡು ಅಳದ್ ನೋಡಿ ಆ ಕಣ್ಣೀರು ಹೇಗ್ ಸುಳ್ಳು ಸಾಧ್ಯಕ್ಷಿ ಅನಿಸಿ ನಾನ್ ಅದನ್ನ ವಿಡಿಯೋ ಮಾಡಿ ಹಾಕ್ತೆ ಈಗ ಆ ಕಣ್ಣೀರೇ ಸುಳ್ಳು ಆ ಕತೆನೆ ಸುಳ್ಳು ಅನ್ನೋದಾದ್ರೆ ನಾನ್ ಏನ್ ಮಾಡ್ಲಿ ಲಿಟ್ರಲಿ ಕೆಲವು ಮೀಡಿಯಾದವರು ನಮ್ಗೆ ಇಂಟರ್ವ್ಯೂ ಕೊಡಿ ನಮ್ಗೆ ಇಂಟರ್ವ್ಯೂ ಕೊಡಿ ಅಂತ ಆ ಮುದ್ಕಿಗೆ ಎಷ್ಟು ಮೆಂಟಲಿ ಟಾರ್ಚರ್ ಮಾಡಿದ್ರು ಅಂದ್ರೆ ಆ ಒಮ್ಮ ಎರಡು ಸತಿ ಸು ಲೆಟರ್ ನ ಬರದು ಅಡ್ವೊಕೇಟ್ ಗೆ ಕಳಿಸಿರೋದಿದೆ ಮಾಧ್ಯಮಗಳಲ್ಲಿ ಸುಳ್ಳು ಪ್ರಸಾರ ಆಗ್ತಿದೆ ಅಂತ ನಾನಲ್ಲ ಹೋಮ್ ಮಿನಿಸ್ಟರ್ ಅವರ ಎರಡೆರಡು ಸತಿ ಹೇಳಿದ್ದಾರೆ ಪರ್ಸನಲಿ ನಾನು ಕೂಡ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದೀನಿ ಎಷ್ಟು ಗುಂಪುಗಳಿಂದ ಹಣ ಬಂತಂತೆ ಅನನ್ಯ ಭಟ್ ಅವರ ಫೋಟೋಗೆ ಬಟ್ಟಿಟ್ಟಿದ್ ನಾನಂತೆ ಏನೋ ಷಡ್ಯಂತ್ರ ಮಾಡ್ತಾ ಇದೀನಿ ಅಂತೆ ಇಸ್ಲಾಂ ಕಂಟ್ರೀಸ್ ನನಗ್ ಸಪೋರ್ಟ್ ಮಾಡ್ತಿದವಂತೆ ಏನೇನೋ ಏನೇನೋ ಹೇಳ್ತಿದ್ದಾರೆ ಎಸ್ ಐ ಟಿ ಅವರು ಮನೆ ಮೇಲೆ ದಾಳಿ ಅಂತೆ ಅಂಡ್ ನಿಮಗೆ ನನ್ ಮೇಲೆ ಇರುವಂತಹ ಕೇಸಸ್ ಬಗ್ಗೆ ಸ್ವಲ್ಪ ಹೇಳಬೇಕು ನೋಡಿ ನನ್ ಮೇಲೆ ಈಗ ಟೋಟಲ್ ಮೂರ್ ಕೇಸ್ ಇವೆ ಮೊದಲನೇದು ಅನ್ಲಾಫುಲ್ ಅಸೆಂಬ್ಲಿ ಅಟ್ ಬೇನಕೋ ಹಾಸ್ಪಿಟಲ್ ಉಜ್ರೆ ಎರಡನೇದು ಸುವರ್ಣ ನ್ಯೂಸ್ ಚಾನೆಲ್ ಮೇಲೆ ಹಲ್ಲೆ ಮಾಡಿದೀನಿ ಅಂತ ಒಂದು ಕೇಸ್ ಸಾರಿ ಫೇಕ್ ಕೇಸ್ ಅಂಡ್ ಮೂರನೇದು ಅದೇ ಭೀಮಾ ರಿಗಾರ್ಡಿಂಗ್ ಮಾಡಿದಂತಹ ಇಪ್ಪತ್ ಮೂರು ನಿಮಿಷದ್ದು ವಿಡಿಯೋ ರಿಲೇಟೆಡ್ ಈಗ ಆಲ್ರೆಡಿ ತನಿಖೆ ಆಗ್ತಾ ಇದೆ ಸೊ ಅದ್ರ ಬಗ್ಗೆ ನಾನು ಜಾಸ್ತಿ ಏನೂ ಮಾತಾಡ್ಲಿಕ್ಕೆ ಆಗಲ್ಲ ಬಟ್ ಕೆಲವು ಮಾಧ್ಯಮಗಳಲ್ಲಿ ತೋರಿಸೋ ರೀತಿ ಸಮೀರ್ ಗೆ ಫುಲ್ ಡ್ರಿಲ್ ಪೊಲೀಸ್ ಅವ್ರ ಕಡೆಯಿಂದ ಫುಲ್ ಗ್ರಿಲ್ ಆತರ ಅಂತ ದೇವರಾಣಿಗಿರ್ಲಿಲ್ಲ ಪೊಲೀಸ್ ಅವ್ರ ಪಾಪ ತುಂಬಾ ಪ್ರೊಫೆಷನಲಿ ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡ್ತಾ ಇದ್ರು ಅವ್ರ ತನಿಖೆಗೆಲ್ಲ ನಾನು ಅಷ್ಟೇ ಚೆನ್ನಾಗಿ ಕೋಆಪರೇಟ್ ಮಾಡಿದ್ದೀನಿ ಒಂದು ಒಳ್ಳೆ ರೀತಿಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ನಡೀಲಿ ನನ್ಗೇನು ಸಮಸ್ಯೆ ಇಲ್ಲ ಅದ್ರಿಂದ ಆದ್ರೆ ಕೆಲವು ಮಾಧ್ಯಮಗಳಲ್ಲಿ ಮಾತ್ರ ಸಮೀರ್ ಓಡ್ ಹೋಗ್ಬಿಟ್ಟ ಸಮೀರ್ ತಲೆ ಮರ್ಸ್ಕೊಂಡಿದ್ದಾನೆ ಸಮೀರ್ ಅಲ್ಲಿದ್ದಾನೆ ಸಮೀರ್ ಗೆ ಪೊಲೀಸ್ ಅವರಿಂದ ಫುಲ್ ಡ್ರಿಲ್ ಸಮೀರ್ ಗೆ ಪೊಲೀಸ್ ಅವರಿಂದ ಫುಲ್ ಗ್ರಿಲ್ಲು ನಲ್ವತ್ತೈದ್ ಕ್ವಶನ್ ಅಂತೆ ಐವತ್ತೈದು ಕ್ವಶನ್ ಅಂತೆ ಪೊಲೀಸ್ ಅವರು ಕೇಳ್ತಾ ಇರುವಂತಹ ಕ್ವಶನ್ ಗೆ ಸಮೀರ್ ತಲೆ ತಿರುಗಿ ಬಿದ್ಬಿಟ್ಟಿದಾರಂತೆ ಏನೇನೋ ಹೇಳ್ತಿದ್ದಾರೆ ಇವ್ರೀತರ ಅವ್ರಿಗೆ ಮನ್ಸಿಗೆ ಬಂದಿರೋ ರೀತಿ ಏನ್ ಬೇಕಾದ್ರೂ ಸುಳ್ಳು ಪ್ರಸಾರ ಮಾಡಬಹುದು ಆದ್ರೆ ನಮ್ ಮನ್ಸಾಕ್ಷಿಗ್ ಯಾವ್ದು ನಿಜ ಅನ್ಸುತ್ತೋ ಅದನ್ನ ನಾವು ಮಾತಾಡಬಾರ್ದು ಸೊ ಇಷ್ಟೆಲ್ಲಾ ಅನುಭವಿಸಿದ ಆದ್ಮೇಲೆ ನನ್ ಮೇಲೆ ನನ್ಗೆ ಬರ್ತಾ ಇರುವಂತಹ ಪ್ರಶ್ನೆ ಏನು ಅಂದ್ರ ನನ್ ವಿಡಿಯೋ ಸುಳ್ಳು ಅಂತ ಹೇಳ್ತಾ ಇದಾರಲ್ಲ ಹಾಗಿದ್ರೆ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಗೌರಿ ಲಂಕೇಶ್ ಅವರು ತಮ್ಮ ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಿರುವಂತಹ ಈ ವರದಿನ ಸುಳ್ಳ ಪೊಲೀಸ್ ಅವರ ಯು ಡಿ ಆರ್ ರಿಪೋರ್ಟ್ಸ್ ಅಲ್ಲಿ ಲಾಡ್ಜ್ ಒಳಗಡೆ ಅನಾಥ ಶವಗಳು ಸಿಕ್ಕಿದಾವೆ ಒಂದು ಲಾಡ್ಜ್ ಅಲ್ಲಿ ಒಂದು ರೂಮ್ ಸಿಗ್ಬೇಕು ಅಂದ್ರೆ ಗವರ್ಮೆಂಟ್ ಕಡೆಯಿಂದ ಇಶ್ಯೂ ಆಗಿರುವಂತಹ ಅಟ್ ಲೀಸ್ಟ್ ಒಂದು ಐಡಿ ಪ್ರೂಫ್ ನ ರಿಸೆಪ್ಷನ್ ಅಲ್ಲಿ ಕೊಡಬೇಕು ಅದಾದ್ಮೇಲೆನೆ ಲಾಡ್ಜ್ ಅಲ್ಲಿ ರೂಮ್ ಸಿಗೋದು ಸೊ ಹಾಗಿದ್ದಾಗ ಲಾಡ್ಜ್ ನ ರೂಮ್ ಅಲ್ಲಿ ಸಿಗುವಂತಹ ಹೆಣ ಅಪರಿಚಿತ ಹೆಣ ಹೇಗಾಗುತ್ತೆ ಸೊ ನನ್ ವಿಡಿಯೋ ಸುಳ್ಳು ಅನ್ನೋದಾದ್ರೆ ಈ ಯು ಡಿ ಆರ್ ರಿಪೋರ್ಟ್ಸ್ ಸುಳ್ಳ ಕುವೆಂಪು ಅವರು ಆ ಒಂದು ಸ್ಥಳದ ಬಗ್ಗೆ ಬರ್ದಿರುವಂತಹ ಸಾಲುಗಳು ಸುಳ್ಳ ಹಾಗಿದ್ರೆ ಸೌಜನ್ಯನ ಸಾಯಿಸಿದವ್ರು ಯಾರು ಹಾಗಿದ್ರೆ ಪದ್ಮಲತನ ಸಾಯಿಸಿದವ್ರು ಯಾರು ಹಾಗಿದ್ರೆ ವೇದವಲ್ಲಿ ಅವರು ಹೇಗ್ ಸತ್ತೋದ್ರು ಆನೆ ಮಾವುತ ನಾರಾಯಣ ಹಾಗೂ ಅವ್ರ ತಂಗಿ ಯಮುನನ ಭೀಕರವಾಗಿ ಸಾಯಿಸಿದವ್ರು ಯಾರು ಯಾವ ಜಾಗದಲ್ಲೂ ಇರುವಂತಹ ಅಸಹಜ ಸಾವುಗಳು ಅದೇ ಜಾಗದಲ್ಲಿ ಅತಿ ಹೆಚ್ಚು ಆಗಿ ಆಗ್ತಾ ಇವೆ ಅಂತ ಹೇಳೋ ಉಗ್ರಪ್ಪ ವರದಿನ ಸುಳ್ಳ ಸೊ ನನ್ ವಿಡಿಯೋ ಸುಳ್ಳು ಅಂತ ಆದ್ರೆ ಇದೆಲ್ಲಾನು ಸುಳ್ಳ ಹಾಗಿದ್ರೆ ಇನ್ನು ಕಾಗೆ ಬಗ್ಗೆ ಹೇಳು ಗಿಳಿ ಬಗ್ಗೆ ಹೇಳು ಅವ್ರ ಕೌಂಟರ್ಗೆ ರಿಪ್ಲೈ ಕೊಡು ಗುರು ದೇವರಾಣ ನನ್ನ ಕೈಯಿಂದ ಆಗಲ್ಲ ಯಾವಾಗ ಒಂದು ಹುಡುಗಿ ಗ್ಯಾಂಗ್ರಿ ಸತ್ ಹೋಗಿರೋದನ್ನ ಅವರು ಒಂದು ಪವಿತ್ರವಾದ ಸಾವು ಅಂತ ಹೇಳಿದ್ರು ಆಸ್ ಎ ಹ್ಯೂಮನ್ ಬೀಯಿಂಗ್ ಅವರು ನನ್ನ ದೃಷ್ಟಿಲಿ ಅವತ್ತೇ ಸತ್ ಹೋದ್ರು ಯಾವಾಗ್ಲೂ ಸ್ಟುಡಿಯೋದಲ್ಲಿ ಕ್ಯಾಮರಾ ಮುಂದೆ ಕುತ್ಕೊಂಡು ಒಂದ್ ಒಳ್ಳೆ ಮೈಕ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ ಆದ್ರೆ ಇವತ್ತು ಕಾರಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ ಹಾನೆಸ್ಟ್ಲಿ ಇರೋ ರೀಸನ್ ಇದ್ದಂಗೆ ಹೇಳ್ಬಿಡ್ತೀನಿ ಮನೆ ಇಲ್ಲ ಇವತ್ ನನ್ಗೆ ಯಾವ್ದೋ ಒಂದು ಪುಟ್ಟ ಬಾಡಿಗೆ ಮನೆಯಲ್ಲಿ ಇದ್ವಿ ಪೊಲೀಸ್ ಅವರು ತನಿಖೆಗೆ ಅಂತ ಮನೆಗ್ ಬಂದ್ರು ಆದ್ರೆ ಕೆಲವು ಮೀಡಿಯಾದವರು ಪೊಲೀಸ್ ಅವ್ರು ಮನೆಗ್ ಬಂದಿರೋದನ್ನೇ ತುಂಬಾ ಕೆಟ್ಟದಾಗಿ ಬಿಂಬಿಸಿ ಮನೆನೆಲ್ಲಾ ತೋರಿಸಿ ಏನೇನೋ ಸ್ಟೇಟ್ಮೆಂಟ್ಸ್ ಕೊಟ್ರು ಎಲ್ಲಾ ಮನೆ ಓನರ್ ನೋಡಿ ಅವ್ರಿಗೂ ಪಾಪ ಗಾಬರಿಯಾಗಿ ಇವತ್ತು ಮನೆ ಬಿಡಿಸಿದ ಬೇರೆ ಎಲ್ಲೂ ಯಾರು ಬಾಡಿಗೆ ಮನೆ ಕೊಡ್ತಾ ಇಲ್ಲ ಸಮೀರ್ ಎಂಡಿ ಅಂತ ಹೆಸರು ಹೇಳಿದ ತಕ್ಷಣ ಹೆದರ್ಕೊಂತ ಇದಾರ ನಾನೇನೋ ಮಾಡಿದಿನಿ ನಾನೇನೋ ಮರ್ಡರ್ ಮಾಡಿದೀನಿ ಅನ್ನೋ ರೀತಿ ರಿಯಾಕ್ಟ್ ಮಾಡ್ತಿದಾರೆ ಅಲ್ಲಿ ಎರಡ್ ದಿನ ಇಲ್ಲಿ ಅಂತ ಅಲ್ದಾಡ್ತಾ ನಿಮಗೆ ಹೇಳ್ತಾ ಇರೋದು ನಿಮ್ಮಿಂದ ಏನೋ ಸಿಂಪತಿ ಸತ್ಯನೇ ಹೇಳ್ತಾ ಇದ್ದೀನಿ ಅರ್ಥ ಆಗ್ಲಿ ಈ ದೇಶದಲ್ಲಿ ಸಿಚುವೇಶನ್ ಹಿಂಗಿದೆ ಇಲ್ಲಿ ನೀವ್ ಏನಾದ್ರು ಸ್ವಲ್ಪ ಗಟ್ಟಿಯಾಗಿ ನ್ಯಾಯಪರ ನಿಂತ್ರೆ ಸತ್ಯದ ಪರ ಧ್ವನಿ ಎತ್ತದ್ರೆ ನಾಳೆ ನಿಮ್ಗೂನು ಇದೇ ಸಿಚುವೇಶನ್ ಬರೋದು ಸೊ ನನ್ನ ನೋಡಿನೇ ಒಂದ್ ಪಾಠ ಕಲ್ತ್ಕೊಳ್ಳಿ ಆದ್ರೆ ಒಂದಂತೂ ನಿಜ ನನ್ ಮನ್ಸಾಕ್ಷಿ ನನಗ್ ನೆಮ್ಮದಿ ಇದೆ ನಾನು ಸತ್ಯತ್ಪರ ನ್ಯಾಯತ್ಪರ ಧ್ವನಿ ಎತ್ತದೆ ಒಂದು ಹೋರಾಟದ ಭಾಗ ಆಗಿದ್ದೆ ಅಂತ ನನಗೆ ಪ್ರೌಡ್ ಇದೆ ಅಲ್ಲಿ ಹೆಣ್ಮಕ್ಳಿಗಾಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಸಿಗ್ಲಿ ಅಂತ ಶಕ್ತಿ ಮೀರಿ ಪ್ರಯತ್ನ ಪಟ್ಟಿದೀನಿ ಎಸ್ ಐ ಟಿ ನೇಮಕ ಆದಾಗ್ಲೆ ನಮ್ದು ಅರ್ಧ ಕೆಲ್ಸ ಮುಗೀತು ಇನ್ನು ಏನಿದ್ರು ಆ ದೇವರಿದ್ದಾನೆ ಎಸ್ ಐ ಟಿ ಅವರಿದ್ದಾರೆ ಎಸ್ ಐ ಟಿ ತನಿಖೆ ಸತ್ಯ ಹೊರಗ್ ಬರುತ್ತೆ ಅಂತ ನಂಬಿದಿನಿ ಸುಮಾರು ಜನ ಇಮೇಲ್ಸ್ ಮಾಡಿ ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರಿ ಕಂಟೆಂಟ್ ನ ಸಜೆಸ್ಟ್ ಮಾಡ್ತಾ ಇದ್ರಿ ಇದ್ರ ಬಗ್ಗೆನು ವಿಡಿಯೋ ಮಾಡಿ ಇದ್ರ ಬಗ್ಗೆನು ಧ್ವನಿ ಎತ್ತಿ ಅಂತ ಸೊ ಮೊದಲು ನನ್ನ ಫ್ಯಾಮಿಲಿದು ನನ್ ಮನೆಯದು ಸಿಚುವೇಶನ್ ಸೆಟ್ ಆಗಲಿ ಅದಾದ್ಮೇಲೆ ಕಂಟೆಂಟ್ ಕ್ರಿಯೇಷನ್ ಇದ್ದಿದ್ದೆ ಯಾ ಇಷ್ಟೆಲ್ಲ ಹೇಳ್ಕೊಬೇಕು ಅಂತ ಇತ್ತು ಸುಮಾರು ದಿನದಿಂದ ನಿಮ್ಗೆ ಏನು ಅಪ್ಡೇಟ್ ಕೊಟ್ಟಿರ್ಲಿಲ್ಲ ಇನ್ನು ಕೊನೆಯದಾಗಿ ಸೌಜನ್ಯ ಪರ ಹೋರಾಟಗಾರ ಜಯಂತ್ ಅವ್ರ ಬಗ್ಗೆ ನಾನು ಹೇಳ್ಬೇಕು ನೋಡಿ ಕೆಲವು ಮಾಧ್ಯಮದಲ್ಲಿ ಜಯಂತ್ ಗಾಂಜಾ ಮಾರ್ತಾನೆ ಜಯಂತ್ ಅವ್ರ ಮನೆಯಲ್ಲಿ ನೀಟಾಗಿ ಹುಡುಕಿದ್ರೆ ಎಸ್ ಐ ಟಿ ಅವ್ರಿಗೆ ಗಾಂಜಾ ಸಿಗುತ್ತೆ ಅಂತ ಏನೇನೋ ಸ್ಟೇಟ್ಮೆಂಟ್ಸ್ ಬರ್ತಾ ಇತ್ತು ಜಯಂತ್ ಅವ್ರ ಬಗ್ಗೆ ಆನ್ಲೈನ್ ಅಲ್ಲಿ ಎಲ್ಲೂ ಏನು ಜಾಸ್ತಿ ಇಲ್ಲ ಯಾಕಂದ್ರೆ ಅಯ್ಯಪ್ಪ ತನ್ನ ಮಾಡಿರುವಂತಹ ಸೋಷ್ಠಿ ವರ್ಕ್ಸ್ ನ ಎಲ್ಲೂ ತೋರ್ಸ್ಕೊಂಡಿಲ್ಲ ಬಟ್ ಅವ್ರು ಬಡವರಿಗೆ ಎಷ್ಟು ಸಹಾಯ ಮಾಡಿದ್ದಾರೆ ಎಷ್ಟು ಹೋರಾಟಗಳು ಮಾಡಿದ್ದಾರೆ ಎಷ್ಟು ಕರಪ್ಟ್ ಪೊಲೀಸ್ ಆಫೀಸರ್ಸ್ ನ ಗವರ್ಮೆಂಟ್ ಅಫೀಷಿಯಲ್ಸ್ ನ ಕೆಲಸದಿಂದ ಕಿತ್ ಹಾಕ್ಸಿದ್ದಾರೆ ಎಷ್ಟು ಉಪವಾಸ ಸತ್ಯಾಗ್ರಹ ಮಾಡಿದ್ದಾರೆ ಎಷ್ಟೆಲ್ಲ ಸೋಷಿಯಲ್ ವರ್ಕ್ ಮಾಡಿದ್ದಾರೆ ಅಂತ ಆನ್ಲೈನ್ ಅಲ್ಲಿ ಎಲ್ಲೂ ಇಲ್ಲ ಐ ನೋ ಹಿಮ್ ಪರ್ಸನಲಿ ನೀವು ಏನಾದ್ರು ಅವ್ರದ್ದು ನೀತಿ ಸಂಘ ಅಂತ ಇದೆ ಸೊ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳಿಕ್ ಟ್ರೈ ಮಾಡಿ ಅವ್ರು ಏನೇನೆಲ್ಲ ಈ ಹಿಂದೆ ಸೋಷಿಯಲ್ ವರ್ಕ್ಸ್ ಮಾಡಿದ್ದಾರೆ ಅಂತ ನಿಮ್ಗೆ ಐಡಿಯಾ ಬರುತ್ತೆ ಯಾ ಇಷ್ಟೆಲ್ಲ ನನಗೆ ನನ್ನ ಮನ್ಸಲ್ಲಿತ್ತು ಇದನ್ನ ಹೇಳ್ಕೊಬೇಕು ಅಂತ ಇತ್ತು ಹಾಗಾಗಿ ಈ ವಿಡಿಯೋ ಮಾಡ್ದೆ ಸರಿ ಹಾಗಿದ್ರೆ ನಾನು ನಿಮ್ಮ ದೂತ ಸಮೀರ್ ಎಂಡಿ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ ಬಾಯ್ ಬಾಯ್